ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು All time favorite ಶೇಂಗಾ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ.
ಮೊನ್ನೆ ತೋರಿಸಿದ್ದೆ, ನೋಡಿರ್ಬೋದು ನೀವು. ಶೇಂಗಾನು ನಾನು ಬಿಸಿಲಿಗಿಟ್ಟಿದ್ದೆ, ಕ್ಲೀನ್ ಮಾಡಿ. ಇದು ಜವಾರಿ ಶೇಂಗಾ ಅಂತಾರಲ್ಲ, ಆ ಕಾಳು ಹುರ್ಕೋಬೇಕು. ಗ್ಯಾಸ್ ತುಂಬ ಜೋರಾಗಿ ಮಾಡ್ತೀನಿ, ಇಲ್ಲಾಂದರೆ ಶೇಂಗಾ ಮೇಲ್ಗಡೆದೆಲ್ಲ ಕಪ್ಪಗಾಗುತ್ತೆ, ಒಳಗಡೆ ಹುರಿದಿರೋದಿಲ್ಲ. ಅದು ಚೆನ್ನಾಗಿ ಹುರಿದಾಗ ಅದರದ್ದು ಫ್ಲೇವರು ಕೂಡ ಚೆನ್ನಾಗಾಗುತ್ತೆ. ಶೇಂಗಾ ಚಟ್ನಿ ಪುಡಿನೂ ತುಂಬ ರುಚಿಯಾಗಿರುತ್ತೆ. ಸೊ ಸ್ನೇಹಿತರೆ ನೋಡಿ, ಶೇಂಗಾ ಯಾವ ರೀತಿ ಚಟ್ ಚಟ ಅಂತ ಇದೆ ಅಂತ. ನೋಡಿ, ಇದು ಇನ್ನೊಂದು ಸ್ವಲ್ಪ ಹುರಿಬೇಕು. ಗೊತ್ತಾಗುತ್ತೆ ನಿಮಗೆ, ಅಗಲವಾದ ಪಾತ್ರೆ ಇದ್ದರೆ ಅದು ಚೆನ್ನಾಗಿ ಹುರಿಯುತ್ತೆ ಅಂತ. ಇದನ್ನು ತೆಗೆದುಬಿಟ್ಟು ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಶೇಂಗಾ ಚಟ್ನಿ ಮಾಡೋದಕ್ಕೆ ನೋಡಿ ಸ್ನೇಹಿತರೆ, ಶೇಂಗಾನ ಒಂದು ಮರದಲ್ಲಿ ಹಾಕಿ ಹುರಿದು ತೋರಿಸಿದ್ನಲ್ಲ, ಇವಾಗ ಇದನ್ನು ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋಣ. ಅಂದರೆ ಅದು ಮೇಲಿನ ತಗೊ ಈ ಥರ ಎಲ್ಲನೂ ಕ್ರಷ್ ಮಾಡಿಕೊಂಡು ಸೊಪ್ಪೆನ ತೆಗೆದ್ಬಿಟ್ಟು ನಂತರ ನೋಡಿ ಇದನ್ನು ಸ್ವಲ್ಪ ಕೇರಿದ್ರೆ ಈ ಥರ ಶೇಂಗಾ ಎಲ್ಲ ಸಿಗುತ್ತೆ. ಎಲ್ಲ ಸೊಪ್ಪೆನೂ ತೆಗಿಬೇಡಿ ಕಂಪ್ಲೀಟಾಗಿ. ಆಮೇಲೆ ಇದನ್ನು ಕೇರ್ಕೊಂಡು ಕ್ಲೀನ್ ಮಾಡ್ಕೊಂಡು ಬಂದುಬಿಟ್ಟು ಚಟ್ನಿ ಪುಡಿ ಮಾಡೋದು. ಅದಕ್ಕೆ ಬೆಳ್ಳುಳ್ಳಿ, ಎಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನೋಡಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ ಹುರಿದ್ಬಿಟ್ಟು ಹಾಕ್ಬೋದು, ಸ್ವಲ್ಪ ಅರಿಶಿನ ಪುಡಿ, ಕಲರ್ಗೋಸ್ಕರ ಅರಿಶಿನ ಹಾಕಿರೋದು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹಾಕಿದ್ದೀನಿ ನೋಡಿ. ಅದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಈ ಥರ ಆಗಿದೆ. ಇದಕ್ಕೆ ಇವಾಗ ಶೇಂಗಾ ಸಿಪ್ಪೆ ತೆಗೆದ್ಮೇಲೆ ನೋಡಿ ಈ ಥರ ಆಗಿರುತ್ತೆ. ಎಲ್ಲ ಸಿಪ್ಪೆನೂ ತೆಗ್ದಿಲ್ಲ, ನೋಡ್ಬೋದು ನೀವು, ಒಂದೊಂದು ಹಾಗೆ ಇದೆ. ಫೈನಾಗಿ ರುಬ್ಬಬೇಡಿ ಸ್ನೇಹಿತರೆ, ತರ್ತರಿಯಾಗಿ ರುಬ್ಕೊಳ್ಳಿ. ಸ್ವಲ್ಪ ರವೆ ರವೆ ಆಗಿದ್ದರೆ ಚೆನ್ನಾಗಿರುತ್ತೆ ಇದು. ಸೊ ಸ್ನೇಹಿತರೆ ನೋಡಿ, ಚಟ್ನಿ ಪುಡಿ ರುಬ್ಬಿ ಆಗಿದೆ ಶೇಂಗಾದ್ದು. ಬನ್ನಿ ಇವಾಗ ಇದನ್ನು ತಕ್ಕೊಳ್ಳೋಣ. ಸೊ ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಶೇಂಗಾ ಚಟ್ನಿ ಪುಡಿ ಹೇಗೆ ರವೆ ರವೆ ಆಗಿ ಹುಡಿ ಹುಡಿಯಾಗಿದೆ ನೋಡಿ ಬಂದಿದೆ. ಸ್ವಲ್ಪ ಆರಬೇಕು, ಹಾಗೇ ಬಾಟ್ ಡಬ್ಬದಲ್ಲಿ ಹಾಕಿ ತುಂಬಿ ಇಟ್ಕೋಬೇಡಿ. ಅದೇನಾಗುತ್ತೆ, ಮಿಕ್ಸಿ ಗರ್ಮಿಗೆ ಆಮೇಲೆ ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಮುಗ್ಗು ವಾಸನೆ ಬಂದಂಗೆ ಆಗ್ಬಿಡುತ್ತೆ. ಸೊ ಇದು ಶೇಂಗಾ ಚಟ್ನಿ ಪುಡಿ. ಇಲ್ಲಿ ನೀವು ಸ್ವಲ್ಪ ಉಪ್ಪು ಖಾರ ಕಡಿಮೆ ಅನಿಸಿದ್ರೇನು ಸೇರಿಸ್ಕೋಬಹುದು. ಇನ್ನು ಇದಕ್ಕಿಂತಲೂ ಇದನ್ನು ಹೋಟೆಲ್ ಸ್ಟೈಲಲ್ಲಿ ಮಾಡಬೇಕು ಅಂದರೆ ನೀವು ಸ್ವಲ್ಪ ಎಣ್ಣೆನ ಕಾಯಿಸ್ಬಿಟ್ಟು ಅದಕ್ಕೆ ಖಾರದ ಪುಡಿ, ಕೆಂಪು ಖಾರದ ಪುಡಿ ಬರುತ್ತಲ್ಲ ಕಲರ್ದು, ಅನ್ನ ಅದನ್ನು ಒಂದು ಚಮಚದಷ್ಟು ಸೇರಿಸ್ಕೊಂಡು ತಣ್ಣಗಾದಮೇಲೆ ಇದಕ್ಕೆ ಸೇರಿಸ್ಬೇಕು. ಆವಾಗ ಅದು ಹೋಟೆಲ್ ಸ್ಟೈಲಲ್ಲಿ ಕೆಂಪು ಕಲರ್ ಬರುತ್ತೆ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಶೇಂಗಾ ಚಟ್ನಿ ಪುಡಿ ನಮ್ಮ ಉತ್ತರ ಕರ್ನಾಟಕದ್ದು ಎವರ್ಗ್ರೀನ್ ಇದು, ತುಂಬಾ ಸ್ಪೆಷಲ್ಲು. ಮನೇಲಿ ಏನೂ ಕಾಯಿಪಲ್ಯ ಇಲ್ಲ ಅಂತ ಅಂದಾಗ ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ರೊಟ್ಟಿ, ಚಪಾತಿ, ಚಟ್ನಿ ಪುಡಿ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿ ಜೋಡಿನೂ ಇದು ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ನಾವು ಮನೆಯಲ್ಲಿ ಉಪ್ಪಿಟ್ಟು ಮಾಡಿದಾಗ ಉಪ್ಪಿಟ್ಟಿಗೆ ನೋಡಿ ಮೇಲೆ ಇದನ್ನು ಉದುರಿಸ್ಕೊಂಡು ಚಟ್ನಿ ಪುಡಿನ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ವಿ. ಇಲ್ಲ ಅಂತಂದರೆ ಸ್ವಲ್ಪ ಚಟ್ನಿ ಪುಡಿ ಮೇಲೆ ಉಪ್ಪಿಟ್ಟು ಜೊತೆ ಉದುರಿಸ್ಬಿಟ್ಟು ಮೊಸರು ಹಾಕ್ಕೊಂಡು ತಿನ್ನೋದು, ಅದು ಕೂಡ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ನೋಡಿ ಚಪಾತಿ ರೋಲ್ ಮಾಡೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಬಿಸಿ ಚಪಾತಿಗೆ ಸ್ವಲ್ಪ ತುಪ್ಪ ಚಟ್ನಿ ಪುಡಿ ಹಾಕಿ ರೋಲ್ ಮಾಡಿ ಕೊಟ್ಟಾಗ ಸಖತ್ ಟೇಸ್ಟಿಯಾಗಿರುತ್ತೆ. ಚಿಕ್ಕವರಿದ್ದಾಗ ಅಮ್ಮ ಎಲ್ಲ ಮಾಡಿಕೊಡ್ತಿದ್ರು, ಚೆನ್ನಾಗಿ ಅನ್ನಿಸ್ತಿತ್ತು. ಸೊ ಶೇಂಗಾ ಚಟ್ನಿ ಪುಡಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಸೊ ಸೊ ಸ್ನೇಹಿತರೆ, ಈ ಸಂಕ್ರಾಂತಿ ಸ್ಪೆಷಲಾಗಿ ನಾನು ತೋರಿಸಿರುವಂಥ ಈ ಮೂರು ಚಟ್ನಿ ಪುಡಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅದರಲ್ಲೂ ಈ ನಮ್ಮ ಶೇಂಗಾ ಚಟ್ನಿ ಪುಡಿ ಅಂತೂ ಎವರ್ ಗ್ರೀನ್ ಅನ್ಬೋದು, ತುಂಬಾ ಸ್ಪೆಷಲ್ಲು, ತುಂಬ ರುಚಿಯಾಗಿರುತ್ತೆ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾವುದಾದ್ರೂ ಒಂದು ಪಾಯಿಂಟಲ್ಲಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಧನ್ಯವಾದಗಳು.